Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, 2024ನೆಯ ವರ್ಷವನ್ನು ಮುಗಿಸಿ 2025ನೇ ಇಸ್ವಿಗೆ ಕಾಲಿಡ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಹೊಸ ವರ್ಷ 2025 ಜನವರಿ ಪ್ರಾರಂಭ ಆಗ್ತಾ ಇದ್ದ ಹಾಗೆ ನಮ್ಮ ದೇಶದಲ್ಲಿ ಸಾಕಷ್ಟು ನಿಯಮಗಳಲ್ಲಿ ಮಹತ್ತರವಾದಂತಹ ಬದಲಾವಣೆಗಳನ್ನು ತಂದಿದ್ದಾರೆ. ಯಾವ್ಯಾವ ನಿಯಮಗಳಲ್ಲಿ ಯಾವ ಯಾವ ಥರದ ಬದಲಾವಣೆಗಳಾಗಿವೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ನಮ್ಮ ಈ ವಿಡಿಯೋಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರ್ತಾ ಇರತಕ್ಕಂತಹ ಎಲ್ಲ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ನಮ್ಮ ವಿಡಿಯೋಗಳಲ್ಲಿ ಪಡ್ಕೋಬೋದು. ಸ್ನೇಹಿತರೆ, ಈಗಾಗಲೇ ಎಲ್ರಿಗೂ ತಿಳಿದಿರುವಂತೆ ಭಾರತದಲ್ಲಿ ಪ್ರತಿಯೊಂದು ಕೂಡ ಡಿಜಿಟಲೈಸೇಷನ್ ಆಗಿರೋದ್ರಿಂದ ಎಲ್ಲ ವ್ಯವಹಾರಗಳು ಕೂಡ ಡಿಜಿಟಲ್ನಲ್ಲೇ ಆಗ್ತಾ ಇದೆ. ಮುಖ್ಯವಾಗಿ ಹಣಕಾಸಿನ ಪ್ರತಿಯೊಂದು ವಹಿವಾಟುಗಳು ಆನ್ಲೈನ್ನಲ್ಲೇ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್, ಭೀಮ್ ಆ್ಯಪ್ನಂತಹ ಆನ್ಲೈನ್ ಆ್ಯಪ್ಗಳನ್ನು ಉಪಯೋಗಿಸ್ಕೊಂಡು ಈ ಒಂದು ಹಣಕಾಸಿನ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಕೂಡ ಇದೇ ಥರ UPI ಆ್ಯಪ್ಗಳನ್ನು ಬಳಕೆದಾರರಾಗಿದ್ದರೆ ನಿಮ್ಮೆಲ್ಲರಿಗೂ ಕೂಡ ಈ ಹೊಸ ವರ್ಷದ ಪ್ರಾರಂಭದಿಂದ ಕೆಲವೊಂದಿಷ್ಟು ಹೆಚ್ಚಿನ ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ. UPI ಬಳಕೆದಾರರಿಗಾಗಿ ಜನವರಿ 1ರಿಂದ ನಿಯಮಗಳಲ್ಲಿ ಯಾವ ಬದಲಾವಣೆಯನ್ನು ತಂದಿದ್ದಾರೆ ಅಂತ ನೋಡೋದಾದರೆ, ಮೊದಲನೆಯದಾಗಿ RBIನವರು UPI payment ಲಿಮಿಟನ್ನು ಡಬಲ್ ಮಾಡಿದ್ದಾರೆ. ಅಂದರೆ ಯಾರೆಲ್ಲ ಕೀಪ್ಯಾಡನ್ನು ಉಪಯೋಗಿಸ್ಕೊಂಡು ಇಲ್ಲಿವರೆಗೂ ಕೂಡ ಪೇಮೆಂಟ್ನ ಮಾಡ್ತಾಯಿದ್ರು, ಅಂದರೆ ಕೀಪ್ಯಾಡ್ನಲ್ಲಿ UPI 123 pay ಅನ್ನೋದನ್ನು ಬಳಕೆ ಮಾಡಿಕೊಂಡು ಪೇಮೆಂಟ್ ಮಾಡ್ತಾಯಿದ್ರು, ಅವರೆಲ್ಲರಿಗೂ ಕೂಡ ಈವರೆಗೂ ಪೇಮೆಂಟ್ ಲಿಮಿಟ್ 5,000 ರೂಪಾಯಿ ಆಗಿತ್ತು. ಆದರೆ ಈಗ ಆ ಲಿಮಿಟನ್ನು 10,000 ರೂಪಾಯಿಗಳಿಗೆ ಹೆಚ್ಚಿಸಿದ್ದಾರೆ. ಮತ್ತೊಂದು ಅನುಕೂಲ ಏನಪ್ಪ ಅಂತಂದರೆ, ಈ ಒಂದು ಮೆಡಿಕಲ್ ಎಮರ್ಜೆನ್ಸಿನಲ್ಲಿ UPI ಪೇಮೆಂಟ್ನ ಲಿಮಿಟನ್ನು ಕೂಡ ಹೆಚ್ಚಿಸಿದ್ದಾರೆ. ಅಂದರೆ 5 ಲಕ್ಷದವರೆಗೂ ಕೂಡ ಈ ಒಂದು UPI ಪೇಮೆಂಟ್ನ ಉಪಯೋಗಿಸ್ಕೊಂಡು ಪೇಮೆಂಟ್ನ ಮಾಡ್ಬೋದು. ಇದರ ಜೊತೆಗೆ UPI ಬಳಕೆದಾರರಿಗೆ ಮತ್ತೊಂದು ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದೇನಂತ ನೋಡೋದಾದರೆ, UPI circle ಸಿಸ್ಟಮನ್ನು ಜಾರಿ ಮಾಡಿದ್ದಾರೆ. UPI circle system ಅಂದರೆ ಏನು ಹಾಗೂ ಇದರ ಅನುಕೂಲಗಳು ಏನು ಅಂತ ನೋಡೋದಾದರೆ, ಒಂದೇ UPI ಅಕೌಂಟ್ನಲ್ಲಿ 5ಕ್ಕಿಂತ ಹೆಚ್ಚು ಜನರನ್ನು ಆ್ಯಡ್ ಮಾಡ್ಕೋಬೋದು ಹಾಗೂ ಪೇಮೆಂಟ್ ಮಾಡುವಂತಹ ಆಕ್ಸೆಸನ್ನು ಕೂಡ ನೀಡ್ಬೋದು. ಇದು ಸರ್ಕಾರದಿಂದ ಜಾರಿಗೆ ತಂದಂತಹ UPI circle feature ಆಗಿರೋದ್ರಿಂದ ಇದರಿಂದ UPI ಬಳಕೆದಾರರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಪ್ರತಿ ತಿಂಗಳು 15,000 ರೂಪಾಯಿಗಳವರೆಗೂ ಕೂಡ ಒಂದು ಲಿಮಿಟನ್ನು ಇದರಲ್ಲಿ ಸೆಟ್ ಮಾಡಿದ್ದಾರೆ. ಈ ಒಂದು ನಿಯಮದ ಅಡಿಯಲ್ಲಿ ನೀವು ಕೂಡ ಒಂದೇ ಅಕೌಂಟ್ನಿಂದ ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಕುಟುಂಬ ವರ್ಗದವರನ್ನು ಆ್ಯಡ್ ಮಾಡಿಕೊಂಡು ಅವ್ರಿಗೂ ಕೂಡ ಪೇಮೆಂಟ್ನ ಎಕ್ಸೆಸನ್ನು ಕೊಡ್ಬೋದು. ಇನ್ನು ಮುಂದಿನ ನಿಯಮವನ್ನು ನೋಡೋದಾದರೆ, ಪೆನ್ಷನ್ಗೆ ಸಂಬಂಧಪಟ್ಟಂತೆ, ಅಂದರೆ ಪಿಂಚಣಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಅನುಕೂಲಗಳನ್ನು ಈಗ ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಪೆನ್ಷನ್ ಹಣವನ್ನು ದೇಶದ ಯಾವುದೇ ಬ್ಯಾಂಕಿನ ಯಾವುದೇ ಬ್ರ್ಯಾಂಚಿನಲ್ಲೂ ಕೂಡ ಹಣವನ್ನು ವಿಡ್ರಾ ಮಾಡ್ಕೋಬಹುದಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕಾಗಿ ಯಾವುದೇ ಹೆಚ್ಚಿನ ವೆರಿಫಿಕೇಷನ್ನ ಅವಶ್ಯಕತೆ ಇರೋದಿಲ್ಲ. ಈವರೆಗೂ ಪೆನ್ಷನ್ ಹಣವನ್ನು ಖಾತೆ ಇದ್ದಂತಹ ಬ್ಯಾಂಕಿನಲ್ಲಿ ಮತ್ತು ಅದೇ ಬ್ರ್ಯಾಂಚಿನಲ್ಲಿಯೇ ವಿಡ್ರಾ ಮಾಡಬೇಕಾಗಿತ್ತು. ಆದರೆ ಈಗ ಜನವರಿ 1ರಿಂದ ಈ ಒಂದು ಹೊಸ ನಿಯಮವನ್ನು ಜಾರಿ ಮಾಡಿದ್ದಾರೆ. ಹೀಗಾಗಿ ಪೆನ್ಷನ್ದಾರರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ದೇಶದ ಯಾವುದೇ ಬ್ಯಾಂಕಿನ ಯಾವುದೇ ಬ್ರ್ಯಾಂಚಿನಲ್ಲಿ ತಮ್ಮ ಪಿಂಚಣಿ ಹಣವನ್ನು ತಕ್ಕೋಬೋದಾಗಿದೆ. ಇನ್ನು ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂತಹ ರೈತರಿಗಾಗಿ ಮಾಡಿರುವಂತಹ ನಿಯಮದಲ್ಲಿ ಬದಲಾವಣೆ ನೋಡೋದಾದರೆ, ರೈತರಿಗೆ ಇದೊಂದು ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ರೈತರಿಗೆ ಯಾವುದೇ ಗ್ಯಾರಂಟಿ ಇಲ್ಲದೆ 2 ಲಕ್ಷ ರೂಪಾಯಿಗಳವರೆಗೆ ಲೋನ್ ಸಿಗುತ್ತೆ ಇನ್ಮೇಲೆ. ಈ ಮೊದಲು ಈ ಯೋಜನೆಯ ಅಡಿಯಲ್ಲಿ ರೈತರಿಗೆ ಲೋನ್ ಅಮೌಂಟ್ನ ಲಿಮಿಟ್ ಏನಿತ್ತು, ಅದು 1,60,000 ರೂಪಾಯಿ ಇತ್ತು. ಆದರೆ ಈಗ ನಮ್ಮ ಒಂದು ರೈತರಿಗೆ 2 ಲಕ್ಷ ರೂಪಾಯಿಗಳವರೆಗೆ ಯಾವುದೇ ಒಂದು ಗ್ಯಾರಂಟಿ ಇಲ್ಲದೆ ಲೋನನ್ನು ಕೊಡುವಂತಹ ಅನುಕೂಲವನ್ನು ಮಾಡಿದ್ದಾರೆ. ಇನ್ನು ಮುಂದಿನ ನಿಯಮದ ಬಗ್ಗೆ ನೋಡೋದಾದರೆ, ಇನ್ನು ಮುಂದೆ ನಿಮ್ಮ ಫೋನ್ ರಿಚಾರ್ಜನ್ನು ಕಡಿಮೆ ದರದಲ್ಲಿ ನೀವು ಮಾಡ್ಕೋಬಹುದಾದಂತಹ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆ ಬರೀ ಕಾಲಿಂಗಾಗಿ ಬೇರೆ ರಿಚಾರ್ಜ್ ಪ್ಲ್ಯಾನನ್ನು ಮಾಡಿದ್ದಾರೆ. ಈಗ ಇರುವಂತಹ ಟೆಲಿಕಾಮ್ ಕಂಪನಿಗಳು, ಅಂದರೆ ವೋಡಾಫೋನ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಮತ್ತಿತರ ಯಾವುದೇ ಟೆಲಿಕಾಮ್ ಕಂಪನಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ವಾಯ್ಸ್ ಕಾಲ್, SMS ಮತ್ತು ಇಂಟರ್ನೆಟ್ ಡಾಟಾವನ್ನು ರಿಚಾರ್ಜ್ನಲ್ಲಿ ಕಂಪಲ್ಸರಿ ಮಾಡಿದರು. ಆದರೆ ಬರೀ ಕಾಲಿಂಗಾಗಿ ಕೀಪ್ಯಾಡನ್ನು ಉಪಯೋಗಿಸ್ತಾ ಇರುವಂಥವರಿಗೆ ಮತ್ತು ಹಳ್ಳಿಗಳಲ್ಲಿ ನೆಟ್ವರ್ಕ್ ಇಲ್ಲದ ಕಡೆಗಳಲ್ಲಿ ಡೇಟಾವನ್ನು ಉಪಯೋಗಿಸ್ತಾ ಇರಲಿಲ್ಲ. ಇಂಥವರಿಗೆ ಇದು ಒಂದು ಹಣದ ಒಂದು ಅನಾನುಕೂಲನೇ ಅಂತ ಹೇಳ್ಬೋದಾಗಿತ್ತು. ಆದರೆ ಈಗ ಈ ತೊಂದರೆಯನ್ನು ನಿವಾರಿಸಲಿಕ್ಕೆ ಟ್ರೈನವರು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅಂದರೆ ಇನ್ಮುಂದೆ ಬರೀ ಕಾಲಿಂಗಾಗಿ ರಿಚಾರ್ಜ್ ಪ್ಲ್ಯಾನನ್ನು ಮಾಡಬೇಕು ಅನ್ನುವಂತಹ ಒಂದು ನಿಯಮವನ್ನು ಮಾಡಿದ್ದಾರೆ. ಹಾಗಾಗಿ ನೀವು ಯಾವುದೇ ಟೆಲಿಕಾಂ ಕಂಪನಿಯ ಬಳಕೆದಾರರಾಗಿದ್ದರೂ ಕೂಡ ಇನ್ಮುಂದೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ರಿಚಾರ್ಜ್ ಮಾಡ್ಕೋಬಹುದಾಗಿದೆ. ಇನ್ನು ಮುಂದಿನ ನಿಯಮವನ್ನು ನೋಡೋದಾದರೆ, ಕಾರ್ಗಳು ಮತ್ತು ಕಮರ್ಷಿಯಲ್ ವಾಹನಗಳು ದುಬಾರಿ ಆಗ್ತಾ ಇದ್ದಾವೆ. ಅಂದರೆ ಎಲ್ಲ ಕಾರ್ಗಳನ್ನು ಮತ್ತು ಕಮರ್ಷಿಯಲ್ ವಾಹನಗಳನ್ನು ನಿರ್ಮಾಣ ಮಾಡ್ತಕ್ಕಂತಹ ಕಂಪನಿಗಳು ಹೊಸ ವರ್ಷದ ಪ್ರಾರಂಭದಿಂದ ಈ ವಾಹನಗಳ ಬೆಲೆಯ ಏರಿಕೆಗೆ ನಿರ್ಧಾರವನ್ನು ಮಾಡಿದ್ದಾರೆ. ಅಂದರೆ ಬೈಕು ಹಾಗೂ ಕಮರ್ಷಿಯಲ್ ವಾಹನಗಳ ಬೆಲೆಗಳಲ್ಲಿ 2%ರಿಂದ 3ರಷ್ಟು ಹೆಚ್ಚುವರಿ ಹಾಗೂ ಕಾರ್ಗಳ ಬೆಲೆಗಳಲ್ಲಿ 4%ರಷ್ಟು ಹೆಚ್ಚುವರಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷದಲ್ಲಿ ಹೊಸ ವಾಹನವನ್ನು ಖರೀದಿ ಮಾಡಬೇಕು ಅಂದ್ಕೊಂಡವರಿಗೆ ಸ್ವಲ್ಪ ಈ ಒಂದು ಬೆಲೆ ಏರಿಕೆಯ ಬಿಸಿ ತಟ್ಟಬಹುದು. ಇನ್ನು ಮುಂದಿನ ನಿಯಮವನ್ನು ನೋಡೋದಾದರೆ, ನಿಮ್ಮ ಮೊಬೈಲ್ ಹ್ಯಾಂಡ್ಸೆಟ್ನಲ್ಲಿ, ಅಂದರೆ ಅದು ಹಳೆಯ ಹ್ಯಾಂಡ್ಸೆಟ್ ಆಗಿದ್ದರೆ ಅದರಲ್ಲಿ ವಾಟ್ಸಪ್ನ ಉಪಯೋಗವನ್ನು ನೀವು ಮಾಡ್ಕೊಳ್ಳಿಕ್ಕೆ ಆಗಲ್ಲ.
ಅಂದರೆ ಆಂಡ್ರಾಯ್ಡ್ 4.4 ಕಿಟ್ಕ್ಯಾಟ್ ಮತ್ತು ಅದರಿಗಿಂತ ಮೊದಲನೆಯ, ಅಂದರೆ ಅದಕ್ಕಿಂತ ಹಳೆಯ ವರ್ಷನ್ ಇರುವಂತಹ ಈ ಒಂದು ಮೊಬೈಲ್ಗಳು ಏನಿರುತ್ತೆ ಅದರಲ್ಲಿ ವಾಟ್ಸಪ್ಪನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಆಗಲ್ಲ. ಅಂದರೆ ಅಂತಹ ಹಳೆಯ ಮೊಬೈಲ್ಗಳಲ್ಲಿ ಈ ಒಂದು ವಾಟ್ಸಪ್ ಏನಿದೆ ಅದು ಕಾರ್ಯವನ್ನು ನಿರ್ವಹಿಸೋದಿಲ್ಲ. ಕಾರಣ ಏನು ಅಂತ ನೋಡೋದಾದರೆ, ಈ ಒಂದು ವಾಟ್ಸಪ್ನ ಮೆಟಾ AI feature ಏನಿದೆ ಅದು ಆಂಡ್ರಾಯ್ಡ್ 4.4 ಅಥವಾ ಅಪ್ಡೇಟೆಡ್ ವರ್ಷನ್ನಲ್ಲಿ ಮಾತ್ರ ಕೆಲಸ ಮಾಡುತ್ತೆ. ಹಾಗಾಗಿ ಬಹಳ ಹಳೆಯ ಮೊಬೈಲ್ ಹ್ಯಾಂಡ್ಸೆಟ್ಟನ್ನು ಹೊಂದಿರುವಂಥವರಿಗೆ ಈ ಒಂದು ವಾಟ್ಸಪ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ಇನ್ನು ಮುಂದೆ ಆಗಲ್ಲ. ಇನ್ನು ಬಹಳ ಪ್ರಮುಖವಾದಂತಹ ಮುಂದಿನ ಒಂದು ನಿಯಮ ಇರೋದು ಶಾಲೆಯನ್ನು ಕಲಿತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ. ಈ ಒಂದು ಹೊಸ ನಿಯಮದ ಪ್ರಕಾರ ಇನ್ಮುಂದೆ 5ನೇ ತರಗತಿ ಹಾಗೂ 8ನೇ ತರಗತಿಯಲ್ಲಿ ಫೇಲ್ ಆಗುವಂತಹ ವಿದ್ಯಾರ್ಥಿಗಳಿಗೆ, ಅಂದರೆ ಅನುತ್ತೀರ್ಣರಾಗುವಂತಹ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಗಕ್ಕೆ, ಅಂದರೆ ನೆಕ್ಸ್ಟ್ ಕ್ಲಾಸಿಗೆ ಪ್ರಮೋಟ್ ಮಾಡಲ್ಲ. ಅಂದರೆ ಈವರೆಗೂ ಕೂಡ 10ನೇ ತರಗತಿಯವರೆಗೂ ಕೂಡ ಯಾವ ಒಂದು ವರ್ಗದ ವಿದ್ಯಾರ್ಥಿಗಳನ್ನು ಕೂಡ ಫೇಲ್ ಮಾಡ್ತಾ ಇರಲಿಲ್ಲ. ಆದರೆ ಇನ್ಮುಂದೆ ಹಾಗಾಗಲ್ಲ. ಫೇಲ್ ಆಗಿರುವಂತಹ ವಿದ್ಯಾರ್ಥಿಗಳನ್ನು ನೆಕ್ಸ್ಟ್ ಕ್ಲಾಸಿಗೆ, ಅಂದರೆ ಮುಂದಿನ ವರ್ಷದ ವರ್ಗಕ್ಕೆ ಪ್ರಮೋಟ್ ಮಾಡಲ್ಲ. ಅದರ ಬದಲಾಗಿ ಅಂತಹ ವಿದ್ಯಾರ್ಥಿಗಳಿಗೆ ಮತ್ತು ಹೆಚ್ಚಿನ 2 ತಿಂಗಳ ಕಾಲಾವಕಾಶವನ್ನು ಕೊಟ್ಟು ಮತ್ತೆ ಮರುಪರೀಕ್ಷೆಯನ್ನು ನಡೆಸ್ತಾರೆ. ಆ ಒಂದು ಮರುಪರೀಕ್ಷೆಯಲ್ಲಿ ಈ ವಿದ್ಯಾರ್ಥಿಗಳು ಪಾಸಾಗಿ ಮುಂದಿನ ಒಂದು ಕ್ಲಾಸ್ಗೆ ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗಾಗಿಯೇ ಇರ್ತಕ್ಕಂತಹ ಇನ್ನೊಂದು ಹೊಸ ನಿಯಮ ಏನಂತಂದರೆ, ಯಾವುದೇ ಕೋಚಿಂಗ್ ಕ್ಲಾಸಿಗೂ ಕೂಡ, ಅಂದರೆ ಕೋಚಿಂಗ್ ಪಡೆದುಕೊಂಡು ವಿದ್ಯಾಭ್ಯಾಸ ಮಾಡಬೇಕು ಅಂತ ಅಂದ್ಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕ್ಲಾಸಸ್ಗೆ ವಿದ್ಯಾರ್ಥಿಗಳು ಸೇರ್ಪಡೆ ಆಗಬೇಕು ಅಂತಂದರೆ ಅವರಿಗೆ 16 ವರ್ಷ ಅಥವಾ 16 ವರ್ಷಕ್ಕಿಂತ ಹೆಚ್ಚಿಗೆ ಇರಬೇಕು. ಅಂದರೆ 16 ವರ್ಷಕ್ಕಿಂತ ಕಡಿಮೆ ಇರುವಂತಹ ವಿದ್ಯಾರ್ಥಿಗಳನ್ನು ಕೋಚಿಂಗ್ ಕ್ಲಾಸ್ಗೆ ಸೇರಿಸ್ಕೊಳ್ಳೋ ಹಾಗಿಲ್ಲ. 16 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಕೋಚಿಂಗ್ ಕ್ಲಾಸಿಗೆ ಸೇರುವಂತಹ ಒಂದು ಅವಕಾಶ ಇದೆ. ಈ ಮೊದಲೆಲ್ಲ ಈ ಒಂದು ನಿಯಮ ಇರಲಿಲ್ಲ. ಹಾಗಾಗಿ ಇದು ಒಂದು ವಿದ್ಯಾರ್ಥಿಗಳ ಮೇಲೆ ಹೆಚ್ಚಿನ ಒತ್ತಡ ಅನಿಸಿ ವಿದ್ಯಾರ್ಥಿಗಳ ಜೀವಹಾನಿ ಕೂಡ ಇದರಿಂದ ಆಗಿರೋದಿದೆ. ಹೀಗಾಗಿ ಈ ಒಂದು ಹೊಸ ನಿಯಮವನ್ನು ಮಾಡಿದ್ದಾರೆ. ಈ ಒಂದು ನಿಯಮವನ್ನು ಮೀರಿದರೆ ಕೋಚಿಂಗ್ ಸೆಂಟರ್ನವ್ರಿಗೂ ಕೂಡ ಒಂದು ದಂಡವನ್ನು ವಿಧಿಸಲಾಗುತ್ತೆ ಅನ್ನುವಂತಹ ನಿಯಮವನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಮ್ಮ ದೇಶದಲ್ಲಿ ಇನ್ನೊಂದು ಹೊಸ ನಿಯಮವನ್ನು ಜಾರಿ ಮಾಡಿದ್ದಾರೆ. ಅದೇನಂತ ನೋಡೋದಾದರೆ, ಇನ್ಮುಂದೆ ಭಾರತದ ವಿದ್ಯಾರ್ಥಿಗಳು ನಮ್ಮ ದೇಶದಲ್ಲಿ, ಅಂದರೆ ಭಾರತದಲ್ಲಿಯೇ ವಿದ್ಯಾಭ್ಯಾಸ ಮಾಡಿ ವಿದೇಶದ ಡಿಗ್ರಿಯನ್ನು ಕೂಡ ಪಡ್ಕೋಬೋದಾಗಿದೆ. ಈ ಮೊದಲೆಲ್ಲ ಹಾಗಾಗ್ತಾ ಇರಲಿಲ್ಲ. ವಿದೇಶದ ಡಿಗ್ರಿ ಪಡ್ಕೋಬೇಕಂದ್ರೆ ವಿದೇಶದಲ್ಲಿಯೇ ಹೋಗಿ ಅಲ್ಲಿನೇ ವಿದ್ಯಾಭ್ಯಾಸವನ್ನು ಪಡೆದುಕೊಂಡು ಅಲ್ಲಿನ ಡಿಗ್ರಿಯನ್ನು ಪಡ್ಕೋಬೇಕಾಗಿತ್ತು. ಆದರೆ ಇನ್ಮುಂದೆ ಭಾರತದ ವಿದ್ಯಾರ್ಥಿಗಳು ಭಾರತದಲ್ಲಿ ವಿದ್ಯಾಭ್ಯಾಸ ಮಾಡಿ ವಿದೇಶದ ಡಿಗ್ರಿಗಳನ್ನು ಪಡ್ಕೋಬಹುದಾಗಿದೆ. ಇದಕ್ಕಾಗಿ ಫಿಸಿಕಲ್ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಬೇಕಾಗತ್ತೆ.
ಹಾಗೂ ಈ ಮುಂಚೆ ವಿದೇಶಗಳಲ್ಲಿ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾಗಿದ್ದರಿಂದ ಸಾಕಷ್ಟು ಒಂದು ಹಣ ಕೂಡ ಬೇಕಾಗ್ತಾ ಇತ್ತು. ಈ ಒಂದು ನಿಯಮದಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ನಿಯಮವನ್ನು ನೋಡೋದಾದರೆ, ನಮ್ಮ ದೇಶದ ವೀರರಿಗಾಗಿ ಈ ಒಂದು ಒಳ್ಳೆಯ ಅವಕಾಶವನ್ನು ನಮ್ಮ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ದೇಶದಲ್ಲಿ ಅಗ್ನಿವೀರರಾಗಿ ಸೇವೆ ಸಲ್ಲಿಸಿದಂಥವರಿಗೆ, ಈ ಒಂದು ಪೂರ್ವ ಅಗ್ನಿವೀರರು ಅಂತ ಏನಿರ್ತಾರೆ ಅಂಥವರಿಗೆ CISFನಲ್ಲಿ ಮತ್ತು BSFನಲ್ಲಿ 10%ನವರೆಗೆ ರಿಸರ್ವೇಷನನ್ನು ಇಟ್ಟಿರ್ತಾರೆ. ಅಂದರೆ ಈ ಒಂದು ಪೂರ್ವ ಅಗ್ನಿವೀರರಿಗೆ 10%ನಷ್ಟು ರಿಸರ್ವೇಷನ್ನಲ್ಲಿ ಅಪಾಯಿಂಟ್ಮೆಂಟನ್ನು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಇದರ ಜೊತೆಗೆ ಇನ್ನೊಂದು ಅನುಕೂಲ ಏನು ಮಾಡಿದ್ದಾರೆ ಅಂತಂದರೆ, ಇವರಿಗೆ ಈ ಒಂದು ಅಪಾಯಿಂಟ್ಮೆಂಟ್ನಲ್ಲಿ ಏಜ್ ಲಿಮಿಟು ಮತ್ತು ಫಿಸಿಕಲ್ ಟೆಸ್ಟ್ನಲ್ಲಿ ಒಂದು ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಈ ಒಂದು ಅಗ್ನಿವೀರರಿಗೆ ಈ ಒಂದು ಸೇವೆಯಲ್ಲಿ ಅಲ್ಪಾವಧಿಯ ಒಂದು 4 ವರ್ಷದ ಸೇವೆ ಮಾತ್ರ ಆಗಿರುತ್ತೆ ಅಂತ ಅಂದ್ಕೊಂಡವರಿಗೆ ಈ ಒಂದು ನಿಯಮದ ಅಡಿಯಲ್ಲಿ ಬಹಳ ಒಂದು ಒಳ್ಳೆಯ ಒಂದು ದೇಶ ಸೇವೆ ಮಾಡಲಿಕ್ಕೆ, ಒಂದು ದೇಶ ಸೇವಕರಾಗಿ ತಮ್ಮ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ಬಹಳ ಒಂದು ದೊಡ್ಡ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆ ಸಾಕಷ್ಟು ನಿಯಮಗಳನ್ನು ನೋಡ್ತಾ ಹೋಗೋದಾದರೆ, ಗ್ಯಾಸ್ ಸಿಲಿಂಡರ್ ದರದಲ್ಲೂ ಕೂಡ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ಆದರೆ ಈ ಬಗ್ಗೆ ಇನ್ನೂ ಖಚಿತವಾದಂತಹ ಮಾಹಿತಿ ಇಲ್ಲದೇ ಇರೋದರಿಂದ ಈ ಒಂದು ಗ್ಯಾಸ್ ಸಿಲಿಂಡರ್ ದರದಲ್ಲಿ ಏರಿಕೆ ಆಗುತ್ತೋ ಅಥವಾ ಇಳಿಕೆ ಆಗುತ್ತೋ ಅನ್ನೋದರ ಬಗ್ಗೆ ಈ ಒಂದು ಬದಲಾವಣೆ ಆದಾಗ ನಾವು ನೋಡಬೇಕಾಗುತ್ತೆ. ಇದರ ಜೊತೆಗೆ ಆನ್ಲೈನ್ ಪೇಮೆಂಟ್ನಲ್ಲಿ ಸುರಕ್ಷತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕೂಡ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅಂದರೆ RTGS ಮತ್ತು NEFT, ಅಂದರೆ ನೆಫ್ಟ್ ನಂತಹ ಪೇಮೆಂಟ್ನ ಮಾಡುವಾಗ ಇನ್ನು ಮುಂದೆ ಈ ಒಂದು ಬೆನಿಫಿಷರಿಯನ್ನು ಆ್ಯಡ್ ಮಾಡಿದಾಗ ಬ್ಯಾಂಕ್ ಅಕೌಂಟ್ ಓನರ್ ಹೆಸರು ಕೂಡ ಅದರಲ್ಲಿ ಡಿಸ್ಪ್ಲೇ ಆಗಿಬಿಡುತ್ತೆ. ಅಂದರೆ ಈಗ ಆಲ್ರೆಡಿ ಇದು ಈ ಒಂದು ಫೋನ್ಪೇ ಮತ್ತು ಗೂಗಲ್ ಪೇನಲ್ಲಿ ಈ ಒಂದು ಫೆಸಿಲಿಟಿ ಇದೆ. ಫೋನ್ ನಂಬರನ್ನ ಉಪಯೋಗಿಸ್ಕೊಂಡು ಅವರಿಗೆ ಪೇಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅಲ್ಲಿ ಆ ಒಂದು ಅಕೌಂಟ್ ಹೋಲ್ಡರ್ ನೇಮ್ ಏನಿರುತ್ತೆ, ಹೆಸರು, ಅದು ಡಿಸ್ಪ್ಲೇ ಆಗುತ್ತೆ. ಆವಾಗ ಈ ಒಂದು ಪೇಮೆಂಟ್ ಮಾಡೋದಕ್ಕಿಂತ ಮುಂಚೆ, ಅಂದರೆ ಹಣವನ್ನು ಹಾಕೋದಕ್ಕಿಂತ ಮುಂಚೆಯೇ ವೆರಿಫಿಕೇಷನ್ನ ಮಾಡಿಕೊಂಡಾಗ ಈ ಒಂದು ಹಣದ ಸುರಕ್ಷತೆ ಹೆಚ್ಚಾಗುತ್ತೆ. ಹಾಗಾಗಿ RBIನವರು ಈ ಒಂದು ಆನ್ಲೈನ್ ಪೇಮೆಂಟ್ನಲ್ಲಿ ಸುರಕ್ಷತೆಯನ್ನು ಹೆಚ್ಚಿಸುವುದಕ್ಕೋಸ್ಕರ ಈ ಒಂದು ಅನುಕೂಲವನ್ನು ಮಾಡಿದ್ದಾರೆ. ಇನ್ನು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳು ಕೂಡ ಆಗಿವೆ. ಈಗಾಗಲೇ ಎಲ್ರಿಗೂ ತಿಳಿದಿರುವಂತೆ ಈ ಒಂದು ರೇಷನ್ ಕಾರ್ಡ್ಗಳಿಗಾಗಿ ಯಾರೆಲ್ಲ ಪಡಿತರ ಸದಸ್ಯರಿರ್ತಾರೆ, ಅಂದರೆ ರೇಷನ್ ಕಾರ್ಡ್ನಲ್ಲಿ ಯಾವೆಲ್ಲ ಸದಸ್ಯರ ಹೆಸರುಗಳು ಇರುತ್ತೋ ಆ ಎಲ್ಲ ಸದಸ್ಯರುಗಳ eKYC compulsory ಮಾಡಿದ್ದಾರೆ. ಅಂದರೆ ಯಾರೆಲ್ಲ ಸದಸ್ಯರಿದ್ದಾರೆ ಅವರೆಲ್ಲರ eKYC compulsory ಆಗಲೇಬೇಕು. ಹಾಗೆ eKYC ಆಗದೇ ಇದ್ದಂತಹ ಕಾರ್ಡುಗಳನ್ನು ರದ್ದು ಮಾಡುವಂತಹ ನಿಯಮವನ್ನು ಕೂಡ ಈಗ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ GST ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥವ್ರಿಗಾಗಿ ಕೂಡ ಕೆಲವೊಂದಿಷ್ಟು ನಿಯಮಗಳಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಸ್ನೇಹಿತರೆ, ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಬದಲಾದ ನಿಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಸ್ನೇಹಿತರೆ, ಈ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ gruhalakshmiyojanaಯ ಬಗ್ಗೆ ಆಗಲಿ ಅಥವಾ karnataka ಸರ್ಕಾರದಿಂದ ಪ್ರಾರಂಭಗೊಂಡಂತಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂತಹ ಯಾವುದೇ ಯೋಜನೆಗಳು ಅಥವಾ ಸೌಲಭ್ಯಗಳ ಬಗ್ಗೆ ಆಗಲಿ ಇರ್ತಕ್ಕಂತಹ ಅಪ್ಡೇಟ್ಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ನೀವು ಪಡ್ಕೋಬೋದು. ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.